ಎಲ್ಲರಿಗೂ ನನ್ನ ನಮಸ್ಕಾರಗಳು. 6ನೇ ತರಗತಿ ವಿಜ್ಞಾನ ಪ್ರಶ್ನೋತ್ತರಗಳು. ಈಗಾಗಲೇ 1ರಿಂದ 8 ಘಟಕಗಳವರೆಗಿನ 2 ವಿಡಿಯೋ, ಅಂದರೆ 1ರಿಂದ 4 ಘಟಕಗಳವರೆಗಿನ ಒಂದು ವಿಡಿಯೋ, 5ರಿಂದ 8 ಘಟಕಗಳವರೆಗಿನ ಮತ್ತೊಂದು ವಿಡಿಯೋವನ್ನು, 2 ವಿಡಿಯೋಗಳನ್ನು ಈಗಾಗಲೇ ಮಾಡಿದ್ದೇನೆ. ಇಲ್ಲಿ ಮತ್ತೆ 4 ಘಟಕಗಳಂದ್ರೆ ಘಟಕ 9, 10, 11, 12, ಅಂದ್ರೆ 12 ಘಟಕಗಳವರೆಗೆ ಈ ಒಂದು 6ನೇ ತರಗತಿ ವಿಜ್ಞಾನದ ವಿಷಯದ ಪಠ್ಯಪುಸ್ತಕದಲ್ಲಿರುವಂತಹ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇಂದಿನ ಘಟಕ ಜೀವಿಗಳು, ಅವುಗಳ ಲಕ್ಷಣಗಳು ಮತ್ತು ಆವಾಸಗಳು ಅಂತಕ್ಕಂಥದ್ದು. ಫಸ್ಟಿಗೆ ಆವಾಸ ಸ್ಥಾನ ಎಂದರೇನು ಅಂತಿದೆ ಪ್ರಶ್ನೆ. ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶಗಳನ್ನು ಆವಾಸ ಸ್ಥಾನ ಎಂದು ಕರೆಯಲಾಗುತ್ತದೆ. ಪ್ರಾಣಿಗಳು ತಮ್ಮ ಆಶ್ರಯ, ಆಹಾರ, ನೀರು ಮತ್ತು ಇತರ ಅಗತ್ಯಗಳಿಗಾಗಿ ತಮ್ಮ ವಾಸಸ್ಥಳವನ್ನ ಅವಲಂಬಿಸಿರುತ್ತವೆ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. ಮರುಭೂಮಿಯಲ್ಲಿ ಬದುಕಲು ಪಾಪಸ್ಕಳ್ಳಿ ಹೇಗೆ ಹೊಂದಿಕೊಂಡಿದೆ ಅಂತ ಪ್ರಶ್ನೆ. ಇಲ್ಲಿ 3 ಉತ್ತರಗಳಿವೆ. ಅದರಲ್ಲಿ ಬರ್ತಕ್ಕಂಥದ್ದು ಒಂದನೇದು, ಬಾಷ್ಪ ವಿಸರ್ಜನೆಯ ಮೂಲಕ ನೀರಿನ ನಷ್ಟವನ್ನು ಮಾರ್ಪಡಿಸುವಂತೆ ಅವುಗಳಿಗೆ ಎಲೆಗಳಿಲ್ಲ ಅನ್ನುವಂಥದ್ದು. ಇನ್ನು ಎರಡನೇದು, ಕಾಂಡವು ನೀರನ್ನು ಸಂರಕ್ಷಿಸುವ ರೀತಿಯಲ್ಲಿ ರಚಿಸಲಾಗಿದೆ ಮತ್ತು ಸೌರಶಕ್ತಿಯ ಸಹಾಯದಿಂದ ಅವುಗಳೊಳಗೆ ದ್ಯುತಿ ಸಂಶ್ಲೇಷಣೆಯನ್ನು ಮಾಡುತ್ತದೆ ಅಂತಕ್ಕಂಥದ್ದು. ಇನ್ನು ನೀರಿನ ಅಗತ್ಯಕ್ಕಾಗಿ ಅವುಗಳ ಬೇರುಗಳು ಮಣ್ಣಿನಲ್ಲಿ ಆಳವಾಗಿ ಹೋಗುತ್ತದೆ ಅಂತ. ಈ ರೀತಿಯಾಗಿ ಅದು ಮರುಭೂಮಿಯಲ್ಲಿ ಪಾಪಸ್ಕಳ್ಳಿಯನ್ನ ಹೊಂದಿಕೊಂಡಿದೆ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಬಿಟ್ಟ ಸ್ಥಳವನ್ನ ತುಂಬಿರಿ ಅನ್ನುವಂಥದ್ದು. ಒಂದನೇ ಅದರಲ್ಲಿ ಏದು ನೋಡೋಣ. ಒಂದು ನಿರ್ದಿಷ್ಟ ಆವಾಸ ಸ್ಥಾನದಲ್ಲಿ ಸಸ್ಯ ಅಥವಾ ಪ್ರಾಣಿ ಬದುಕಲು ಸಾಮರ್ಥ್ಯವನ್ನು ನೀಡುವ ನಿರ್ದಿಷ್ಟ ಲಕ್ಷಣಗಳನ್ನು ನಾವು ಏನೆಂದು ಕರೆಯುತ್ತೇವೆ ಅಂದ್ರೆ ಹೊಂದಾಣಿಕೆ ಎಂದು ಕರೆಯಲಾಗುತ್ತದೆ. ಈಗಾಗಲೇ ಮೇಲ್ಗಡೆ ಬಂದಿತ್ತದು. ಪಾಪಸ್ಕಳ್ಳಿ ಮರುಭೂಮಿಯಲ್ಲಿ ಹೇಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ತಂದ್ರ ಅದು ಸಸ್ಯ ಅಥವಾ ಪ್ರಾಣಿ ಇರ್ಬೋದು, ಬದುಕುವ ಸಾಮರ್ಥ್ಯ, ಬದುಕಲು ಸಾಮರ್ಥ್ಯವನ್ನು ನೀಡುವ ನಿರ್ದಿಷ್ಟ ಗುಣಕ್ಕೆ ನಾವೇನು ಕರಿತೀವಿ? ಹೊಂದಾಣಿಕೆ ಅಂತ ಕರಿತೀವಿ. ಭೂಮಿಯ ಮೇಲೆ ವಾಸಿಸುವ ಸಸ್ಯಗಳ ಮತ್ತು ಪ್ರಾಣಿಗಳ ಆವಾಸವನ್ನು ಭೂ ಆವಾಸ, ಭೂಮಿಯ ಮೇಲೆ ವಾಸಿಸುವಂತ ಪ್ರಾಣಿಗಳನ್ನ ಭೂ ಆವಾಸ ಅಂತ ಕರಿತೀವಿ. ಇನ್ನು ನೀರಿನಲ್ಲಿ ವಾಸಿಸುವ ಸಸ್ಯಗಳ ಮತ್ತು ಪ್ರಾಣಿಗಳ ಆವಾಸವನ್ನು ನಾವೇನಂತ ಕರಿತೀವಿ? ಜಲ ಆವಾಸ ಎಂದು ಕರೆಯುತ್ತಾರೆ. ಇನ್ನು ಡಿದು, ಮಣ್ಣು, ನೀರು ಮತ್ತು ಗಾಳಿ ಆವಾಸ ಸ್ಥಾನದ ಅಜೈವಿಕ, ಜೈವಿಕ ಅಲ್ಲ ಅಜೈವಿಕ ಅಂಶಗಳು ಅನ್ನುವಂಥದ್ದು. ಇದು ನಾವು ಪ್ರತಿಕ್ರಿಯಿಸುವಂತೆ ಮಾಡುವ ನಮ್ಮ ಸುತ್ತಲಿನ ಪರಿಸರದಲ್ಲಿರುವ ಬದಲಾವಣೆಗಳಿಗೆ ನಾವು ಪ್ರಚೋದನೆಗಳು ಎಂದು ಕರೆಯುತ್ತೇವೆ. ಇನ್ನು ಕೆಳಗಿನ ಪಟ್ಟಿಯಲ್ಲಿರುವ ನಿರ್ಜೀವಿಗಳು ಯಾವುವು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿರುವಂತಹ ನಿರ್ಜೀವಿಗಳು ಅಂತ ಪ್ರಶ್ನೆ: ನೇಗಿಲು, ಅಣಬೆ, ಹೊಲಿಗೆ ಯಂತ್ರ, ರೇಡಿಯೋ, ದೋಣಿ, ನೀರಿನ ಹಯಸಿಂಗ್, ಎರೆಹುಳು, ರೇಡಿಯೋ, ಹೊಲಿಯುವ ಯಂತ್ರ, ನೀರಿನ ಹಯಸಿಂಗ್, ನಿರ್ಜೀವಿಗಳು. ಇವೆಲ್ಲವೂ ಏನವ? ನಿರ್ಜೀವಿಗಳು ಅಂತ. ಇಲ್ಲಿರುವಂಥದ್ದು ಈ ಅಣಬೆ, ಹೊಲಿಯುವ ಯಂತ್ರ, ರೇಡಿಯೋ, ದೋಣಿ, ನೀರಿನ ಹಯಸಿಂಗ್, ಎರೆಹುಳು. ಎರೆಹುಳು ಇದು ಜೀವಿ ಇದೆ, ಇದು ಅಣಬೆ, ರೇಡಿಯೋ ಹೊಲಿಯುವ ಯಂತ್ರ, ನೀರಿನ ಸಿಂಗ ನಿರ್ಜೀವಿಗಳು ಅಂತಕ್ಕಂಥದ್ದು. ಇಲ್ಲೆಲ್ಲ ನಿರ್ಜೀವಿಗಳು ಯಾವ ಅಂತ ಕೇಳಿದರೆ ಇದು ನೇಗಿಲು, ಹೊಲಿಯುವ ಯಂತ್ರ, ರೇಡಿಯೋ, ದೋಣಿ ಇವೆಲ್ಲ ಏನವ ಇವು ರೈಟ್ ಹಾಕಿರ್ತಕ್ಕಂಥ ರೇಡಿಯೋ, ಹೊಲಿಯುವ ಯಂತ್ರ ಇವೆಲ್ಲ ಏನವ ನಿರ್ಜೀವಿಗಳು ಅವ ಅಂತ. ಉಳಿದಿರ್ತಕ್ಕಂಥ ಅಣಬೆ ಮತ್ತು ಎರೆಹುಳುಗಳು ಇವು ಜೀವಿಗಳು ಅಂತ. ಇನ್ನು ಐದನೇ ಪ್ರಶ್ನೆ, ಜೀವಿಗಳ ಯಾವುದಾದ್ರೂ ಎರಡು ಲಕ್ಷಣಗಳನ್ನು ತೋರಿಸುವ ನಿರ್ಜೀವ ವಸ್ತುವಿಗೆ ಒಂದು ಉದಾಹರಣೆ ಕೊಡಿ. ಜೀವಿಗಳ ಯಾವುದಾದ್ರೂ ಎರಡು ಲಕ್ಷಣ ತೋರಿಸ್ತಕ್ಕಂಥ ನಿರ್ಜೀವ ವಸ್ತು ಅಂತ ಕೇಳಿದ್ದಾರೆ. ಕೆಲವು ಸಲ ಆಕಾರದಲ್ಲಿ ಮೋಡಗಳು ಕೂಡ ಬೆಳೆಯುವ ಹಾಗೆ ಕಾಣುತ್ತವೆ. ಮೋಡ ನಿರ್ಜೀವ ವಸ್ತು, ಅದು ನಿರ್ಜೀವ ವಸ್ತು, ಮೋಡ ಅನ್ನುವಂಥದ್ದು ನಿರ್ಜೀವ ವಸ್ತು. ಅದು ಜೀವಿಗಳಿಗೆ ಸಮಾನವಾದ ಲಕ್ಷಣ ಎಂದು ತೋರಿಸುತ್ತೆ. ಅಂದ್ರೆ ಅದು ಗಾತ್ರದಲ್ಲಿ ಬೆಳೆಯುತ್ತದೆ, ಅದು ಚಲಿಸುತ್ತದೆ. ಮೋಡಗಳು ಆಕಾರದಲ್ಲಿ ಗಾತ್ರದಲ್ಲಿ ಹೆಚ್ಚು ಕಡಿಮೆ ಆಗ್ತಾವ ಮತ್ತು ಅದು ಚಲನೆಯನ್ನ ಕೂಡ ಮಾಡ್ತದ. ಹಾಗಾಗಿ ಜೀವಿಗಳ ಲಕ್ಷಣಗಳನ್ನ ತೋರಿಸ್ತದ. ಆದ್ರೆ ಇದು ಮೋಡ ಅನ್ನುವಂಥದ್ದು ನಿರ್ಜೀವ ವಸ್ತು ಅನ್ನುವಂಥದ್ದು. ಇನ್ನು ಆರನೇ ಪ್ರಶ್ನೆ, ಈ ಕೆಳಗೆ ಪಟ್ಟಿ ಮಾಡಿರುವ ನಿರ್ಜೀವ ವಸ್ತುಗಳಲ್ಲಿ ಯಾವುದು ಈ ಹಿಂದೆ ಜೀವಿಗಳ ಒಂದು ಭಾಗವಾಗಿತ್ತು? ನಿರ್ಜೀವ ವಸ್ತುಗಳಾಗಿದ್ರೂ ಕೂಡ ಹಿಂದೆ ಜೀವಿಗಳ ಒಂದು ಭಾಗ ಆಗಿತ್ತು ಅಂತಕ್ಕಂಥದ್ದು. ಅದು ಯಾವುದು ಅಂದ್ರೆ ಮಣ್ಣು ಜೀವಿಗಳ ಒಂದು ಭಾಗವಾಗಿತ್ತು ಅನ್ನುವಂಥದ್ದು. ಇಲ್ಲಿ ಎಲ್ಲ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಅವುಗಳಲ್ಲಿ ಯಾವುದು ಅಂತ ಕೇಳಿದ್ರು ಮಣ್ಣು ಅನ್ನುವಂಥದ್ದು. ಇನ್ನು ಜೀವಿಗಳ ಗುಣಲಕ್ಷಣಗಳನ್ನ ನೀಡಿ ಅಂತ ಹೇಳಿದ್ದಾರೆ. ಜೀವಿಗಳು ಬೆಳವಣಿಗೆಯನ್ನು ಆಗುತ್ತವೆ, ಪೋಷಣೆ, ಉಸಿರಾಟ, ಚಲನೆಯನ್ನು ಮಾಡ್ತವೆ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ, ಅದೇ ರೀತಿ ಸಂತಾನೋತ್ಪತ್ತಿ ಮತ್ತು ವಿಸರ್ಜನೆಯನ್ನು ಮಾಡತಕ್ಕಂಥ ಈ ಏಳು ಗುಣಲಕ್ಷಣಗಳು ಈ ಜೀವಿಗಳ ಒಂದು ಗುಣಲಕ್ಷಣಗಳಾಗಿವೆ. ಇನ್ನು ಎಂಟನೇ ಪ್ರಶ್ನೆ, ಹುಲ್ಲುಗಾವಲಿನಲ್ಲಿ ವಾಸಿಸುವ ಪ್ರಾಣಿಗಳಿಗೆ ಅಲ್ಲಿ ಜೀವಿಸಲು ವೇಗವಾಗಿ ಓಡುವುದು ಮುಖ್ಯ ಏಕೆ? ವಿವರಿಸಿರಿ. ಸುಳಿವು: ಹುಲ್ಲುಗಾವಲು ಆವಾಸದಲ್ಲಿ ಪ್ರಾಣಿಗಳು ಅವಿತುಕೊಳ್ಳಲು ಕೆಲವೇ ಮರಗಳು ಅಥವಾ ಸ್ಥಳಗಳಿರುತ್ತವೆ. ನಾವು ಹುಲ್ಲುಗಾವಲುಗಳ ಆವಾಸ ಸ್ಥಾನಗಳನ್ನು ನೋಡುವಾಗ ಪ್ರಾಣಿಗಳಿಗೆ ಸವಾರಿ ಮಾಡಲು ಮತ್ತು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಕಡಿಮೆ ಮರಗಳು ಅಥವಾ ಕೆಲವೇ ಸ್ಥಳಗಳಿವೆ. ಅವರ ಶತ್ರು, ಉದಾಹರಣೆಗೆ ಮಾಂಸಾಹಾರಿಗಳು ಸಸ್ಯಾಹಾರಿಗಳ ಮೇಲೆ ದಾಳಿ ಮಾಡಿದಾಗ ಅವರು ತಮ್ಮ ಜೀವನವನ್ನು ನಡೆಸಲು ಸುರಕ್ಷಿತ ಸ್ಥಳವನ್ನು ತಲುಪಲು ವೇಗವಾಗಿ ಓಡಬೇಕು. ಅವರು ನಿಜವಾಗಿಯೂ ನಿಧಾನವಾಗಿದ್ದರೆ ಅವರು ತಮ್ಮ ಜೀವನವನ್ನು ಕಳೆದುಕೊಳ್ಳುತ್ತಾರೆ. ಹೀಗಾಗಿ ಹುಲ್ಲುಗಾವಲುಗಳ ಆವಾಸ ಸ್ಥಾನದಲ್ಲಿ ಪ್ರಾಣಿಗಳು ಬದುಕಲು ವೇಗವು ಪ್ರಮುಖವಾದಂತಹ ಅಂಶವಾಗಿದೆ. ಏಕೆಂದರೆ ವೇಗವು ಅದರ ಜೀವ ಉಳಿಯುವಂತೆ ಮಾಡುತ್ತದೆ ಅಂತಕ್ಕಂಥದ್ದು. ಇನ್ನ ಪ್ರಚೋದನೆಗಳು ಎಂದರೇನು ಅಂತ ಪ್ರಶ್ನೆ ಇದೆ ಒಂಬತ್ತನೇದು. ನಾವು ಪ್ರತಿಕ್ರಿಯಿಸುವಂತೆ ಮಾಡುವ ನಮ್ಮ ಸುತ್ತಲಿನ ಪರಿಸರದಲ್ಲಿನ ಬದಲಾವಣೆಗಳಿಗೆ ನಾವು ಪ್ರಚೋದನೆಗಳು ಅಂತ ಕರಿತೀವಿ ಅನ್ನುವಂಥದ್ದು. ಈಗ ಮುಂದಿನ ಘಟಕ 10ನೇದು, ಚಲನೆ ಮತ್ತು ದೂರಗಳ ಅಳತೆ. ಚಲನೆ ಮತ್ತು ದೂರಗಳ ಅಳತೆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ನೆಲ, ನೀರು ಮತ್ತು ಗಾಳಿಯಲ್ಲಿನ ಸಾರಿಗೆ ವಿಧಗಳಿಗೆ ತಲಾ ಎರಡೆರಡು ಉದಾಹರಣೆಗಳು. ನೆಲ, ನೀರು ಮತ್ತು ಗಾಳಿ. ಭೂಮಿಯಲ್ಲಿ ಬಳಸುವ ಸಾರಿಗೆ ವಿಧಾನಗಳು ಎರಡು ವಿಧ ಉದಾಹರಣೆಗಳೆಂದರೆ ಬಸ್ಸುಗಳು ಮತ್ತು ಚಕ್ರಬಂಡಿಗಳು. ಇದು ನೆಲ.
ನೀರಿನ ಮೇಲೆ ಬಳಸುವ ಸಾರಿಗೆ ವಿಧಾನಗಳ ಎರಡು ಉದಾಹರಣೆಗಳೆಂದರೆ ಹಡಗುಗಳು ಮತ್ತು ದೋಣಿಗಳು. ಇವು ನೀರಿನಲ್ಲಿ ಚಲಿಸ್ತಕ್ಕಂಥವು, ನೀರಿನಲ್ಲಿ ಇರ್ತಕ್ಕಂಥವು, ನೀರಿನ ಸಾರಿಗೆ, ನೀರಿನಲ್ಲಿ ಹೋಗ್ತಕ್ಕಂಥ ಸಾರಿಗೆ ವ್ಯವಸ್ಥೆಗಳು. ಇನ್ನು ಗಾಳಿಯಲ್ಲಿ ಬಳಸುವ ಸಾರಿಗೆ ವಿಧಾನಗಳ ಎರಡು ಉದಾಹರಣೆ ಅಂತಂದ್ರೆ ಯಾವುದು ಅಂದ್ರೆ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳು. ಪ್ರತಿಯೊಂದಕ್ಕೂ ನೆಲದ ಮೇಲೆ, ನೀರಿನಲ್ಲಿ ಮತ್ತು ಗಾಳಿಯಲ್ಲಿ ಹೋಗುವಂತಹ ಸಾರಿಗೆ ವಿಧಾನಗಳಿಗೆ ತಲಾ ಎರಡೆರಡು ಉದಾಹರಣೆಗಳನ್ನು ಕೊಡಿ ಅಂತ ಹೇಳಿದ್ದರು. ಇನ್ನು ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತಿದೆ. 1 ಮೀಟರ್ ಎಂದರೆ 100 ಸೆಂಟಿಮೀಟರ್, 5 ಕಿಲೋಮೀಟರ್ ಎಂದರೆ 5000 ಮೀಟರ್. ಉಯ್ಯಾಲೆಯಲ್ಲಿನ ಮಗುವಿನ ಚಲನೆಯು ಯಾವುದು ಅಂದ್ರೆ ಅದು ಆವರ್ತಕ ಚಲನೆ. ಹೊಲಿಗೆ ಯಂತ್ರದ ಸೂಜಿಯ ಚಲನೆ, ಸೂಜಿಯ ಚಲನೆ ಕೂಡ ಆವರ್ತಕ ಚಲನೆ. ಬೈಸಿಕಲ್ ಚಕ್ರದ ಚಲನೆ ಏನಿದೆ ಅಂದ್ರೆ ಆವರ್ತಕ ಚಲನೆ ಮತ್ತು ಸರಳ ರೇಖೆ ಎರಡೂ ಬರ್ತವೆ ಇಲ್ಲಿ. ಬೈಸಿಕಲ್ ಚಕ್ರ ಆವರ್ತಕ ಚಲನೆನೂ ಕೂಡ ಆಗ್ತದೆ ಮತ್ತು ಸರಳ ರೇಖೆ ಚಲನೆ ಕೂಡ ಆಗುತ್ತೆ ಅನ್ನುವಂಥದ್ದು. ಇನ್ನು ಮೂರನೇದು, ಉದ್ದ ಆದರ್ಶಮಾನವನ್ನಾಗಿ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ. ಏಕೆ ಅಂದ್ರೆ ಇದು ನಿರ್ದಿಷ್ಟವಾದಂತಹ ಅಳತೆ, ಒಬ್ಬೊಬ್ಬರು ಪಾದಗಳು ಬೇರೆ ಬೇರೆ ಆಗಿರುತ್ತವೆ. ಹೀಗಾಗಿ ಉದ್ದದ ಆದರ್ಶಮಾನವನ್ನ ಪಾದದ ಹೆಜ್ಜೆಯನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಹೆಜ್ಜೆಯ ಗಾತ್ರವು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ. ಉದ್ದವನ್ನು ಅಳೆಯಲು ಇಬ್ಬರು ವ್ಯಕ್ತಿಗಳ ಹೆಜ್ಜೆಗಳನ್ನು ಕ್ರಮವಾಗಿ ಬಳಸಿದರೆ ಎರಡೂ ಅಂತರಗಳು ಸಮನಾಗಿರುವುದಿಲ್ಲ. ಹೀಗಾಗಿ ಒಂದು ಹೆಜ್ಜೆ ಸ್ಥಿರ ಪ್ರಮಾಣವಲ್ಲ, ಆದ್ದರಿಂದ ಇದನ್ನು ಉದ್ದದ ಪ್ರಮಾಣೀಕೃತ ಘಟಕವಾಗಿ ಬಳಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಉತ್ತರ. ಇನ್ನು ನಾಲ್ಕನೇದು, ಈ ಕೆಳಗಿನ ಉದ್ದಗಳನ್ನು ಅವುಗಳ ಪರಿಮಾಣದಿಂದ ಏರಿಕೆ ಕ್ರಮ. ಏರಿಕೆ ಅಂದ್ರೆ ಚಿಕ್ಕದಿಂದ ದೊಡ್ಡದನ್ನ ಬರೀಬೇಕು. ಫಸ್ಟ್ 1 ಮಿಲಿಮೀಟರ್, ಅದಾದ ನಂತರ ಅದಕ್ಕಿಂತ ದೊಡ್ಡದು 1 ಸೆಂಟಿಮೀಟರ್, ನಂತರ 1 ಮೀಟರ್, 1 ಕಿಲೋಮೀಟರ್. ಇದನ್ನೇ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ಇಲ್ಲಿ ಏರಿಕೆ ಕ್ರಮದಲ್ಲಿ ಬರೀಲಿಕ್ಕೆ ಹೇಳಲಾಗಿತ್ತು. ಇನ್ನು ಐದನೇ ಪ್ರಶ್ನೆ, ಒಂದು ಹೆಣಿಗೆ ಸೂಜಿಯ ಉದ್ದವನ್ನು ಅಳೆಯುವಾಗ ಸ್ಕೇಲ್ನ ಒಂದು ಬದಿಯ ಅಳತೆ 3 ಸೆಂಟಿಮೀಟರ್ ಮತ್ತು ಇನ್ನೊಂದು ಬದಿಯ ಅಳತೆ 33.1 ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಸೂಜಿಯ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಒಂದು ತುದಿಯಲ್ಲಿನ ಸ್ಕೇಲ್ ಅಳತೆ 3 ಮೀಟರ್ ಮತ್ತು ಇನ್ನೊಂದು ತುದಿಯಲ್ಲಿ 33.1 ಸೆಂಟಿಮೀಟರ್. ಆದ್ದರಿಂದ ಹೆಣಿಗೆ ಸೂಜಿಯ ಉದ್ದವನ್ನ ಎರಡೂ ವಾಚನಗಳನ್ನು ಕಳೆಯುವುದರ ಮೂಲಕ ನೀಡಲಾಗುತ್ತದೆ. ಅಂದ್ರೆ 33.1 ಇತ್ತು ಒಂದು ಕಡೆ, ಒಂದ್ ಕಡೆ ಮತ್ತೊಂದು 3.0 ಇತ್ತಂದ್ರೆ ಇದನ್ನ ಕಳೆದಾಗ 30.1 ಸೆಂಟಿಮೀಟರ್ ಅನ್ನುವಂತ ಉತ್ತರ. ಈಗ ಆರನೇ ಪ್ರಶ್ನೆ, ಬೈಸಿಕಲ್ನ ಚಲನೆ ಮತ್ತು ಸ್ವಿಚ್ ಆನ್ ಮಾಡಿದ ಸೀಲಿಂಗ್ ಫ್ಯಾನ್ಗಳ ನಡುವೆ ಇರುವ ಸಾಮ್ಯತೆ ಮತ್ತು ಭಿನ್ನತೆಗಳನ್ನು ಬರೆಯಿರಿ. ಬೈಸಿಕಲ್ನ ಚಲನೆ, ಸ್ವಿಚ್ ಆನ್ ಮಾಡಿದ ಸೀಲಿಂಗ್ ಫ್ಯಾನ್ ಅಂದ್ರೆ ತಿರುಗ್ತಾ ಇರ್ತಕ್ಕಂಥದ್ದು. ಉತ್ತರವನ್ನು ನೋಡ್ರಿ. ಬೈಸಿಕಲ್ ಮತ್ತು ಸೀಲಿಂಗ್ ಫ್ಯಾನ್ ನ ಚಲನೆ ನಡುವಿನ ಹೋಲಿಕೆಗಳು. ಮೊದಲು ಸೀಲಿಂಗ್ ಫ್ಯಾನ್ ಮತ್ತು ಬೈಸಿಕಲ್ ಚಕ್ರಗಳನ್ನು ಒಂದು ಹಂತದಲ್ಲಿ ಜೋಡಿಸಲಾಗಿದೆ. ಎರಡು ಆಯಾ ಸ್ಥಿರ ಬಿಂದುಗಳ ಬಗ್ಗೆ ತಿರುಗುವ ಚಲನೆಯನ್ನು ಹೊಂದಿವೆ. ಇನ್ನು ಬೈಸಿಕಲ್ ಮತ್ತು ಸೀಲಿಂಗ್ ಫ್ಯಾನ್ ನ ಚಲನೆಯ ನಡುವಿನ ವ್ಯತ್ಯಾಸ. ಬೈಸಿಕಲ್ ಚಕ್ರಗಳು ಆವರ್ತಕ ಚಲನೆ ಜೊತೆಗೆ ಸರಳ ರೇಖೆ ಚಲನೆಯನ್ನು ತೋರಿಸುತ್ತವೆ. ಆದರೆ ಸೀಲಿಂಗ್ ಫ್ಯಾನ್ ಏನದ ತಿರುಗುವ ಚಲನೆಯನ್ನು ಮಾತ್ರ ತೋರಿಸುತ್ತದೆ ಅನ್ನುವಂಥದ್ದು. ತಿರುಗುವ ಚಲನೆ ಅಂದ್ರೆ ಆವರ್ತಕ ಚಲನೆಯನ್ನು ಮಾತ್ರ ತೋರಿಸ್ತಕ್ಕಂಥದ್ದು ಸೀಲಿಂಗ್ ಫ್ಯಾನ್. ಏಳನೇ ಪ್ರಶ್ನೆ, ಅಂತರವನ್ನು ಅಳೆಯಲು ರಬ್ಬರ್ನಂತಹ ಸ್ಥಿತಿಸ್ಥಾಪಕ ವಸ್ತುವಿನ ಅಳತೆ ಪಟ್ಟಿಯಂತೆ ನೀವು ಏಕೆ ಬಯಸುವುದಿಲ್ಲ. ಅಂತ ಟೇಪನ್ನು ಬಳಸಿ ಅಳೆದುದನ್ನು ಇತರರಿಗೆ ಹೇಳುವಾಗ ನೀವು ಎದುರಿಸುವ ಸಮಸ್ಯೆಗಳು ಯಾವುವು ಅಂತ ಕೇಳಿದರೆ, ಸ್ಥಿತಿಸ್ಥಾಪಕ ಅಳತೆ ಟೇಪ್ ವಿಸ್ತರಿಸಬಹುದಾಗಿದೆ. ದೂರವನ್ನು ಅಳೆಯಲು ಇದನ್ನು ಬಳಸಲಾಗುವುದಿಲ್ಲ, ಏಕೆಂದರೆ ಟೇಪ್ನ ಎಳೆತದಿಂದ ಉದ್ದವು ಬದಲಾಗಬಹುದು. ಪರಿಣಾಮವಾಗಿ ಅಳತೆ ಮಾಡಿದ ಉದ್ದವು ಸರಿಯಾಗಿರುವುದಿಲ್ಲ. ಸ್ಥಿತಿಸ್ಥಾಪಕ ಟೇಪ್ ಬಳಸಿ ನಾವು ಒಂದು ನಿರ್ದಿಷ್ಟ ದೂರವನ್ನು ಎರಡು ಬಾರಿ ಅಳೆಯುತ್ತಿದ್ದರೆ ಪ್ರತಿ ಬಾರಿಯೂ ಒಂದೇ ಉದ್ದಕ್ಕೆ ನಾವು ವಿಭಿನ್ನ ಮೌಲ್ಯಗಳನ್ನು ಪಡೆಯಬಹುದು. ಸ್ಥಿತಿಸ್ಥಾಪಕ ಟೇಪ್ಗಳು ವಿಸ್ತರಿಸಬಹುದಾದ ಇದಕ್ಕೆ ಕಾರಣ ಅಂತಂದ್ರೆ, ಸ್ಥಿತಿಸ್ಥಾಪಕ ಅಂದ್ರೆ ರಬ್ಬರ್ ಎಳೆದಾಗ ಸ್ವಲ್ಪ ಎಳೆದಾಗ ಉದ್ದದಲ್ಲಿ ವ್ಯತ್ಯಾಸ ಆಗುವುದರಿಂದ ಅದನ್ನು ನಾವು ಬಳಸಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ನಿಖರವಾದಂತಹ ಒಂದು ಅಳತೆಯನ್ನು ಬರುವುದಿಲ್ಲ ಅನ್ನುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 8, ಆವರ್ತಕ ಚಲನೆಗೆ ಎರಡು ಉದಾಹರಣೆಗಳನ್ನು ಕೊಡಿ ಅಂತ ಹೇಳಿದ್ರು. ಆವರ್ತಕ ಚಲನೆಗೆ ಎರಡು ಉದಾಹರಣೆ ಅಂದ್ರೆ ಲೋಲಕದ ಚಲನೆ, ಜೋಕಾಲಿ ಮೇಲೆ ಕುಳಿತ ಹುಡುಗನ ಚಲನೆ ಅಂತ. ಇನ್ನು 9ನೇ ಪ್ರಶ್ನೆ, ಚಲನೆ ಎಂದರೇನು ಅಂತ ಪ್ರಶ್ನೆ ಇದೆ. ವಸ್ತುವಿನ ಸ್ಥಾನ ಪಲ್ಲಟಕ್ಕೆ ನಾವು ಚಲನೆ ಅಂತ ಕರಿತೇವಿ. ಇನ್ನು ಮುಂದಿನ ಘಟಕ 11ನೇ ಘಟಕ, ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನಗಳು ಅನ್ನುವಂಥದ್ದು. ವೆರಿ ಇಂಪಾರ್ಟೆಂಟ್ ಇರುವಂತ ಚಾಪ್ಟರ್. ಅಪಾರದರ್ಶಕ ವಸ್ತುಗಳ ಬಗ್ಗೆ ಅರಿಯಲು ಸಹಾಯ ಮಾಡುವ ಈ ಬಾಕ್ಸ್ಗಳನ್ನು ಪುನರ್ ಜೋಡಿಸಿ ಅರ್ಥಪೂರ್ಣ ಅಂದ್ರೆ ಇಲ್ಲಿ ಉಂಟು, ಛಾಯೆಯನ್ನು ದರ್ಶಕ ವಸ್ತುಗಳು ಅಪಾರ ಮಾಡುತ್ತವೆ. ಇದನ್ನ ಸರಿಯಾದ ರೀತಿಯಲ್ಲಿ ಬರೆದಾಗ ಅಪಾರದರ್ಶಕ ವಸ್ತುಗಳು ಛಾಯೆಯನ್ನ ಉಂಟು ಮಾಡುತ್ತವೆ ಅಂತ ಆ ವಾಕ್ಯವನ್ನ ಸರಿಪಡಿಸಿ ಬರೆಯುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಕೆಳಗೆ ನೀಡಿರುವ ವಸ್ತು ಅಥವಾ ಸಾಮಗ್ರಿಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶ ರಹಿತ ವಸ್ತುಗಳಿಗೆ ವಿಂಗಡಿಸಿ ಬರೆಯಿರಿ ಅಂತ ಕೇಳಿದ್ರೆ ಇಲ್ಲೆಲ್ಲ ವಸ್ತುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾನು ತೆಗೆದುಕೊಂಡಿದ್ದೇನೆ. ಪಾರದರ್ಶಕ ವಸ್ತುಗಳು ಯಾವುದಾದ್ರೆ ಗಾಳಿ, ನೀರು, ಸಮತಲ ಗಾಜಿನ ಹಾಳೆ, ಇವೆಲ್ಲ ಪಾರದರ್ಶಕ. ಅಪಾರದರ್ಶಕ ಅಂದ್ರೆ ಬಂಡೆಯ ಚೂರಿ, ಅಲ್ಯೂಮಿನಿಯಂ ಹಾಳೆ, ಮರದ ಹಲಗೆ, ಸೀಡಿ, ಕೆಂಪಗೆ ಕಾದ ಕಬ್ಬಿಣದ ತುಂಡು, ಗೋಡೆ, ಕೊಡೆ, ಕಾರ್ಬನ್ ಹಾಳೆ, ಬೋರ್ಡ್ ಹಾಳೆ ಅಂತಕ್ಕಂಥದ್ದು. ಇನ್ನ ಅರೆ ಪಾರದರ್ಶಕ ಅಂದ್ರೆ ಸ್ವಲ್ಪ ಬೆಳಕನ್ನು ಅದರ ಮೂಲಕ ಹಾದು ಹೋಗ್ತಕ್ಕಂಥ ಪಾಲಿಥಿನ್ ಹಾಳೆ, ಹೊಗೆ, ಹಿಮ, ಗ್ಯಾಸ್, ಬರ್ನರ್ನ ಜ್ವಾಲೆ, ಸೆಲ್ಫೋನ್ ಹಾಳೆ, ತಂತಿಯ ಬಲೆ, ಸೀಮೆ ಎಣ್ಣೆ ಅನ್ನುವಂಥದ್ದು. ಇನ್ನು ಸ್ವಯಂ ಪ್ರಕಾಶವಾಗಿರ್ತಕ್ಕಂಥದ್ದು ಅಂದ್ರೆ ಉರಿಯುತ್ತಿರುವ ಪ್ರತಿದೀಪ್ತಿ ಕೊಳವೆ, ಉರಿಯುತ್ತಿರುವ ಟಾರ್ಚ್, ಸೂರ್ಯ, ಮಿಣುಕು, ಹುಳು, ಚಂದ್ರ, ಇವೆಲ್ಲ ಸ್ವಯಂ ಪ್ರಕಾಶವಾಗಿರ್ತಕ್ಕಂಥ ವಸ್ತುಗಳು ಅಂತಕ್ಕಂಥದ್ದು. ಇಲ್ಲಿ ಪಾರದರ್ಶಕ ಯಾವುದು? ಪಾರದರ್ಶಕ ತನ್ನ ಮೂಲಕ ಬೆಳಕನ್ನು ಹಾಯ್ದು ಹೋಗಲು ಬಿಡುತ್ತದೆ. ಅಪಾರದರ್ಶಕ ತನ್ನ ಮೂಲಕ ಬೆಳಕನ್ನು ಹಾಯ್ದು ಹೋಗಲು ಬಿಡುವುದಿಲ್ಲ. ಅರೆ ಪಾರದರ್ಶಕ ಅಂದ್ರೆ ಸ್ವಲ್ಪ ಬೆಳಕನ್ನು ಮಾತ್ರ ಹಾಯ್ದು ಹೋಗಲು ಬಿಡುತ್ತದೆ. ಇದು ಸ್ವಂತವಾದಂತ ಬೆಳಕನ್ನು ಹೊಂದಿರತಕ್ಕಂಥ ಸ್ವಯಂ ಪ್ರಕಾಶ. ಇನ್ನು ಮೂರನೇ ಪ್ರಶ್ನೆ, ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಆಲೋಚಿಸಿರುವ ಅಂತ ಕೇಳಿದರೆ ಇದು ಸಿಲಿಂಡರ್ ಅನ್ನುವಂಥದ್ದು. ಇದು ಸಿಲಿಂಡರ್ ಅನ್ನ ನಾವು ವೃತ್ತದ ಭಾಗವನ್ನ, ವೃತ್ತ ಇರ್ತಕ್ಕಂಥದ ಸೂರ್ಯನ ಕಡೆ ಹಿಡಿದಾಗ ಅದು ವೃತ್ತಾಕಾರದಲ್ಲಿ ಬೀಳುತ್ತೆ. ಈ ರೀತಿಯಾಗಿ ಹಿಡಿದಾಗ ಅದು ಸಿಲಿಂಡರ್ ಅಂದ್ರೆ ಆಯತಾಕಾರದಲ್ಲಿ ಬೀಳುತ್ತೆ ಅನ್ನುವಂಥದ್ದು. ಸೂರ್ಯನ ಬೆಳಕಿನಲ್ಲಿ ಸಿಲಿಂಡರ್ ಅನ್ನು ಹಿಡಿದಾಗ ಸೂರ್ಯನಿಗೆ ಸಂಬಂಧಿಸಿ ಅದರ ದೃಷ್ಟಿಕೋನವನ್ನು ಅವಲಂಬಿಸಿ ವೃತ್ತಾಕಾರದ ನೆರಳು ಅಥವಾ ಆಯತಾಕಾರದ ನೆರಳು ಪಡೆಯಬಹುದು ಅಂತ ಎರಡನ್ನ ಇಲ್ಲಿ ಪಡೆಯಬಹುದು ವೃತ್ತಾಕಾರದ ಛಾಯೆ.
ಸಿಲಿಂಡರ್ ಮೇಲ್ಭಾಗವು ಸೂರ್ಯನನ್ನು ಎದುರಿಸಿದಾಗ ನಂತರ ವೃತ್ತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಮತ್ತೊಂದೆಡೆ ಸಿಲಿಂಡರ್ ಬದಿಯ ಸೂರ್ಯನನ್ನು ಎದುರಿಸಿದಾಗ ನಂತರ ಆಯತಾಕಾರದ ನೆರಳನ್ನ ರೂಪುಗೊಳ್ಳುತ್ತದೆ ಅಂತ. ನಾಲ್ಕನೇದು ಪ್ರಶ್ನೆ, ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬ ಕಾಣುವುದೇ ಅಂತ ಕೇಳಿದರೆ ಇಲ್ಲ, ಸಾಧ್ಯ ಇಲ್ಲ. ನಮ್ಮ ಪ್ರತಿಬಿಂಬವನ್ನು ಕನ್ನಡಿಯಲ್ಲಿ ನೋಡಲು ನಮಗೆ ಸಾಧ್ಯವಾಗುವುದಿಲ್ಲ. ಕನ್ನಡಿಯಿಂದ ಬೆಳಕು ಪ್ರತಿಫಲಿಸಿದಾಗ ವಸ್ತುವಿನ ಚಿತ್ರವು ರೂಪುಗೊಳ್ಳುತ್ತದೆ. ಕೋಣೆಯಲ್ಲಿ ಬೆಳಕಿನ ಮೂಲವಿಲ್ಲದ ಕಾರಣ ಯಾವುದೇ ಚಿತ್ರವು ರೂಪುಗೊಳ್ಳುವುದಿಲ್ಲ. ಬೆಳಕು ಕನ್ನಡಿಯ ಮೇಲೆ ಬಿದ್ದು ಅದನ್ನು ಪ್ರತಿಫಲಿಸಿದಾಗ ಮಾತ್ರ ಅದು ನಮಗೆ ಆ ವಸ್ತುಗಳನ್ನ ಕಾಣುತ್ತವೆ. ಹಾಗಾಗಿ ಇಲ್ಲಿ ಬೆಳಕಿಲ್ಲ, ಹಾಗಾಗಿ ಯಾವುದೇ ಚಿತ್ರವು ಅಲ್ಲಿ ನಮಗೆ ರೂಪುಗೊಳ್ಳುವುದಿಲ್ಲ ಮತ್ತು ಕಾಣಿಸುವುದಿಲ್ಲ ಅಂತ. ಇನ್ನು ಪ್ರತಿಫಲನ ಎಂದರೇನು ಅಂತ ಕೇಳಿದರೆ, ಒಂದು ಮಾಧ್ಯಮದಲ್ಲಿ ವಸ್ತುವಿನ ಮೇಲೆ ಬಿದ್ದ ತರಂಗವು ಹಿಂತಿರುಗಿ ಅದೇ ಮಾಧ್ಯಮಕ್ಕೆ ಬರುವ ಕ್ರಿಯೆಯನ್ನು ಪ್ರತಿಫಲನ ಅಂತ ಕರಿತೀವಿ. ಬೆಳಕಿರ್ಲಿ ತರಂಗ ಇರ್ಲಿ, ಒಂದು ಮಾಧ್ಯಮದಲ್ಲಿ ವಸ್ತುವಿನ ಮೇಲೆ ಬಿದ್ದ ಬೆಳಕು ಹಿಂತಿರುಗಿ ಅದೇ ಮಾಧ್ಯಮಕ್ಕೆ ಬರುವ ಕ್ರಿಯೆಯನ್ನು ನಾವು ಪ್ರತಿಫಲನ. ಯಾವ ಮಾಧ್ಯಮದಲ್ಲಿ ಹೋಗಿರುತ್ತೋ ಆ ವಸ್ತುವಿನ ಮೇಲೆ ಬಿದ್ದು ಅದೇ ಮಾಧ್ಯಮಕ್ಕೆ ವಾಪಸ್ ಬಂತು ಅಂದ್ರೆ ಅದನ್ನು ನಾವು ಪ್ರತಿಫಲನ ಅಂತ ಕರಿತೀವಿ. ಇನ್ನು 12ನೇ ಘಟಕ ಕೊನೆಯ ಘಟಕ, ಯಾಕಂದ್ರೆ 9ರಿಂದ 12 ಘಟಕ, ಒಟ್ಟು 4 ಘಟಕಗಳ ಒಂದೊಂದು ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಬಿಟ್ಟ ಸ್ಥಳಗಳನ್ನು ತುಂಬಿ ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸಲು ಬಳಸುವ ಸಾಧನ ಯಾವುದು? ಸ್ವಿಚ್ ಅಂತ ಕರಿತೀವಿ. ವಿದ್ಯುತ್ ಕೋಶದಲ್ಲಿ ಎಷ್ಟು ಆಗ್ರಗಳಿವೆ ಅಂದ್ರೆ 2, ಒಂದು ಧನ ಮತ್ತೊಂದು ಋಣ. ವಿದ್ಯುತ್ ಮಂಡಲ ಎಂದರೆ ಏನು ಅಂದ್ರೆ ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಎಂದು ಕರೆಯಲಾಗುತ್ತದೆ. ಮೂರನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಗುರುತು ಮಾಡಿ ಬರೆಯಿರಿ ಅಂತ. ಲೋಹಗಳ ಮೂಲಕ ವಿದ್ಯುತ್ ಪ್ರವಾಹ ಹರಿಯುತ್ತದೆ, ಸರಿ. ಲೋಹದಿಂದ ಮಾಡಿದ ತಂತಿಗಳ ಬದಲು ಸೆಣಬಿನ ದಾರವನ್ನು ವಿದ್ಯುತ್ ಮಂಡಲ ರಚಿಸಲು ಬಳಸಬಹುದು, ತಪ್ಪು. ವಿದ್ಯುತ್ ಪ್ರವಾಹವು ಥರ್ಮೋಕೋಲ್ ಹಾಳೆಯ ಮೂಲಕ ಪ್ರವಹಿಸಬಲ್ಲದು, ಇದು ಕೂಡ ತಪ್ಪು. ಇನ್ನ ನಾಲ್ಕನೇ ಚಿತ್ರವನ್ನ, ಚಿತ್ರ ಸ್ಪಷ್ಟವಾಗಿಲ್ಲ ಮತ್ತು ಕೂಡ ಉತ್ತರವನ್ನು ನೋಡೋಣ. ಚಿತ್ರದಲ್ಲಿ ತೋರಿಸುವ ಜೋಡಣೆಯಲ್ಲಿ ಬಲ್ಬ್ ಉರಿಯುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಉಪಯೋಗ ಮಾಡಿರ್ತಕ್ಕಂಥ ವಸ್ತುವಿನ ಮೇಲೆ ಅದು ಬಲ್ಬ್ ಉರಿಯುತ್ತೋ ಇಲ್ಲ ಅಂತ ಗೊತ್ತಾಗುತ್ತೆ. ಬಲ್ಬ್ನ ಒಂದು ತುದಿ ಪರೀಕ್ಷಕ ಹೋಲ್ಡರ್ ಸಂಪರ್ಕ ಹೊಂದಿದೆ ಎಂದು ಗಮನಿಸುವುದು. ಒಂದು ಪ್ಲಾಸ್ಟಿಕ್ ನಿಂದ ಮಾಡಲ್ಪಟ್ಟಿದೆ. ಪ್ರವಾಹ ಈ ಮಂಡಲದ ಮೂಲಕ ಹರಿಯುವುದಿಲ್ಲ, ಆದ್ರಿಂದ ಬಲ್ಬ್ ಹೊಳೆಯುವುದಿಲ್ಲ. ಇಲ್ಲಿ ಇರ್ತಕ್ಕಂಥದ್ದು ಏನಿದೆ, ಮಧ್ಯದಲ್ಲಿ ಒಂದು ವಿದ್ಯುತ್ ಅವಾಹಕ ಇರ್ತಕ್ಕಂಥ ಒಂದು ವಸ್ತು ಇದೆ ಇಲ್ಲಿ. ಹಾಗಾಗಿ ಇದರ ಮೂಲಕ ವಿದ್ಯುತ್ ಅನ್ನು ಹಾಯ್ದು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಬಲ್ಬ್ ಅನ್ನ ಹೊಳೆಯುವುದಿಲ್ಲ. ಐದನೇ ಪ್ರಶ್ನೆ, ಚಿತ್ರದಲ್ಲಿ ತೋರಿಸಿರುವ ಬಲ್ಬ್ ಬೆಳಗುವಂತೆ ಮಾಡಲು ಎರಡು ತಂತಿಗಳ ಸ್ವತಂತ್ರ ತುದಿಗಳನ್ನು ಎಲ್ಲಿಗೆ ಸೇರಿಸಬೇಕು ಎಂಬುದನ್ನು ಸೂಚಿಸುವಂತೆ ಚಿತ್ರವನ್ನು ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನಮಗೆ ಈ ಬಲ್ಫಿನಿಂದ ಇರ್ತಕ್ಕಂಥದ್ದು ಇದನ್ನು ಒಯ್ದು ಈ ಕಡೆ ಹಚ್ಕೊಳ್ಬೇಕು. ಇದು ಈ ಕಡೆ ಹಚ್ಕೊಂಡಾಗ ಬಲ್ಫು ಉರಿಲಿಕ್ಕೆ ಅಥವಾ ಬೆಳಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಕೊಟ್ಟಿರುವ ಮಂಡಲ ಪೂರ್ಣಗೊಂಡಿಲ್ಲ. ಮಂಡಲವನ್ನು ಪೂರ್ಣಗೊಳಿಸಲು ಮತ್ತು ಬಲ್ಬ್ ಅನ್ನು ಹೊಳೆಯುವಂತೆ ಮಾಡಲು ಕೋಶದ ಧನಾತ್ಮಕ ತುದಿಯನ್ನು ಸ್ವಿಚ್ನಿಂದ ತಂತಿಗಳ ಒಂದು ಮುಕ್ತ ತುದಿಗೆ ಸಂಪರ್ಕಿಸಬೇಕು ಮತ್ತು ಬಲ್ಬ್ನ ಮೂಲ ತುದಿಯನ್ನು ಸ್ವಿಚ್ನಿಂದ ಇತರೆ ತಂತಿ ಸಹಾಯದಿಂದ ಮುಕ್ತ ತುದಿಗೆ ಸಂಪರ್ಕಿಸುವುದು. ಅಂದ್ರೆ ಎರಡೂ ತುದಿಗಳಿಂದ ಆ ಬಲ್ಫಿಗೆ ಹೋಗಬೇಕು ಸ್ವಿಚ್ನ ಮೂಲಕ ಅಂದಾಗ ಆ ಬಲ್ಫು ಬೆಳಗುತ್ತದೆ ಅನ್ನುವಂಥದ್ದು.
ಇನ್ನು ಐದನೇ ಪ್ರಶ್ನೆ, ವಿದ್ಯುತ್ ಸ್ವಿಚ್ ಅನ್ನು ಉಪಯೋಗಿಸುವ ಉದ್ದೇಶ ಏನು? ಅಂತರ್ಗತ ಸ್ವಿಚ್ ಅನ್ನು ಒಳಗೊಂಡಿರುವ ಕೆಲವು ವಿದ್ಯುತ್ ಉಪಕರಣಗಳನ್ನು ಹೆಸರಿಸಿ. ಅಂತರ್ಗತ ಅಂದ್ರೆ ಒಳಗೆ ಇರ್ತಕ್ಕಂಥದ್ದು. ಸ್ವಿಚ್ ಎನ್ನುವುದು ವಿದ್ಯುತ್ ಸಾಧನವಾಗಿದ್ದು ಅದನ್ನು ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಲು ಅಥವಾ ಕಡಿತಗೊಳಿಸಲು, ಪೂರ್ಣಗೊಳಿಸಲು ಮತ್ತು ಕಡಿತಗೊಳಿಸಲು ಇದನ್ನ ಬಳಸಲಾಗುತ್ತದೆ. ಸ್ವಿಚ್ ಆನ್ ಆಗಿದ್ದರೆ ಪ್ರವಾಹವು ಸರ್ಕ್ಯೂಟ್ ಮೂಲಕ ಹರಿಯಬಹುದು. ಆದಾಗ್ಯೂ ಸ್ವಿಚ್ ಆಫ್ ಆಗಿದ್ದರೆ ಪ್ರವಾಹವು ಸರ್ಕ್ಯೂಟ್ ಮೂಲಕ ಹರಿಯಲು ಸಾಧ್ಯವಿಲ್ಲ, ಬಲ್ಬು ಬೆಳಗುವುದಿಲ್ಲ. ವಿದ್ಯುತ್ ಉಪಕರಣಗಳಾದ ಟೇಬಲ್ ಫ್ಯಾನ್ಗಳು, ಎಲೆಕ್ಟ್ರಿಕ್ ಲ್ಯಾಂಪ್ಗಳು, ವಾಷಿಂಗ್ ಮೆಷಿನ್, ಜ್ಯೂಸರ್ಗಳು, ಟಿವಿ, ರೇಡಿಯೋ ಇತ್ಯಾದಿಗಳು ಅವುಗಳ ಸ್ವಿಚ್ಗಳನ್ನು ನಿರ್ಮಿಸಿವೆ ಅನ್ನುವಂಥದ್ದು. ಮುಂದಿನ ಚಿತ್ರದಲ್ಲಿ ತೋರಿಸಿರುವಂತೆ ಸೇಫ್ಟಿ ಪಿನ್ ಬದಲು ರಬ್ಬರ್ ಬಳಸಿ ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸಿದರೆ ಬಲ್ಬ್ ಬೆಳಗುವುದು ಅಂತ ಕೇಳಿದ್ರೆ, ಇಲ್ಲಿ ಸೇಫ್ಟಿ ಪಿನ್ ಅನ್ನು ನಾವು ಬಳಸಿದ್ದೇ ಆದರೆ ನಮಗೆ, ಅಂದ್ರೆ ಸೇಫ್ಟಿ ಪಿನ್ ಅಂದ್ರೆ ಏನು, ಪಿನ್ನ ಮೂಲಕ ವಿದ್ಯುತ್ ಪ್ರವಾಹ ಆಗುತ್ತೆ. ಅದರ ಬದಲಾಗಿ ಇಲ್ಲಿ ರಬ್ಬರ್ ಅನ್ನ ಬಳಸಿದ್ದೆ ಆದರೆ, ರಬ್ಬರ್ ಅಂದ್ರೆ ಅದು ವಿದ್ಯುತ್ ಅವಾಹಕ ಆಗಿರೋದ್ರಿಂದ ಅದರ ಮೂಲಕ ಅದು ವಿದ್ಯುತ್ತನ್ನ ಹೋಗೋದಿಲ್ಲ. ಹಾಗಾಗಿ ಅಲ್ಲಿ ಬಲ್ಬ್ ಅನ್ನ ಬೆಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅದರ ಮೂಲಕ ಪ್ರವಾಹ, ವಿದ್ಯುತ್ ಪ್ರವಾಹ, ರಬ್ಬರ್ಗಳು ವಿದ್ಯುತ್ನ ಅವಾಹಕಗಳಿವೆ, ವಿದ್ಯುತ್ ಪ್ರವಾಹಗಳ ಮೂಲಕ ಹಾದು ಹೋಗಲು ಅವರು ಅನುಮತಿಸುವುದಿಲ್ಲ, ಮಂಡಲ ಓಪನ್ ಸರ್ಕ್ಯೂಟ್ ಆಗುತ್ತದೆ. ಅದರಿಂದ ಸೇಫ್ಟಿ ಪಿನ್ ಅನ್ನು ರಬ್ಬರ್ನಿಂದ ಬದಲಾಯಿಸಿದರೆ ಬಲ್ಬ್ ಹೊಳೆಯುವುದಿಲ್ಲ. ನೆಕ್ಸ್ಟ್ ಏಳನೇದು ಚಿತ್ರ 12.15ರಲ್ಲಿ ತೋರಿಸಿರ್ತಕ್ಕಂಥ ವಿದ್ಯುತ್ ಮಂಡಲದಲ್ಲಿ ಬಲ್ಬ್ ಬೆಳಗುತ್ತದೆ ಅಂತ ಕೇಳಿದ್ರೆ ಬಲ್ಬ್ ಹೊಳೆಯುವುದಿಲ್ಲ. ಕೋಶದ ಎರಡು ತುದಿಗಳು ಒಂದೇ ತುದಿಗೆ ಸಂಪರ್ಕಗೊಂಡಿರುವುದು ಇದಕ್ಕೆ ಕಾರಣ. ಅಂದ್ರೆ ಈ ಕಡೆಯಿಂದನೂ ಕೂಡ ಇದು ಒಂದು ಈ ಕಡೆ ತಂದು ಹಚ್ಚೋಣ, ಇದನ್ನೂ ಕೂಡ ಅಲ್ಲೇ ಒಯ್ದು ಹಚ್ಚಿದೆ, ಇದನ್ನು ಕೂಡ ಒಂದೇ ಕಡೆ ಹಚ್ಚಿದೆ. ಒಂದೇ ಸೈಡ್ ಹಚ್ಚಿದಾಗ ಬರೋದಿಲ್ಲ, ಎರಡು ಒಂದು ಆ ಕಡೆ ಒಂದು ಈ ಕಡೆ, ಒಂದು ಧನ ಮತ್ತು ಒಂದು ಋಣಾಗ್ರಹಕ್ಕೆ ಅದು ತಂತಿಯನ್ನ ಜೋಡಿಸಿದಾಗ ಮಾತ್ರ ವಿದ್ಯುತ್ ಬಲ್ಬ್ ಅನ್ನು ಬೆಳಗಲಿಕ್ಕೆ ಸಾಧ್ಯ ಅದ. ಹಾಗೆ ಬಲ್ಬ್ ಹೊಳೆಯೋದಿಲ್ಲ, ಕೋಶದ ಎರಡೂ ತುದಿಗಳು ಒಂದೇ ತುದಿಗೆ ಸಂಪರ್ಕಗೊಂಡಿರುವುದೇ ಇದಕ್ಕೆ ಕಾರಣ. ಕೋಶದ ಎರಡೂ ತುದಿಗಳನ್ನು ಬಲ್ಬ್ನ ಎರಡೂ ತುದಿಗಳಿಗೆ ಸಂಪರ್ಕಿಸಿದರೆ ಬಲ್ಬ್ ಉರಿಯುತ್ತದೆ ಅನ್ನುವಂಥದ್ದು. ಆತ್ಮೀಯರೇ, ಈ ರೀತಿಯಾಗಿ ನಾನು 6ನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಪಠ್ಯ ಪುಸ್ತಕದ ಎಲ್ಲ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಇದು ನನ್ನ ಮೂರನೇ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.